ನಮಸ್ಕಾರ ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ಮೌನಿ ಅಮಾವಾಸ್ಯೆಯ ಮಹತ್ವವೇನು ಹಾಗೂ ಪುರಾಣದ ಕತೆ ಮೌನಿ ಅಮಾವಾಸ್ಯೆಯೊಂದಿಗೆ ಹೇಗೆ ಸಂಬಂಧವನ್ನು ಪಡೆದಿದೆ ಅನ್ನೋದನ್ನು ತಿಳಿದುಕೊಂಡಿದ್ದೇವೆ. ಇಂತಹ ಮಹತ್ವವನ್ನು ಪಡೆದಿರುವಂತಹ ಮೌನಿ ಅಮಾವಾಸ್ಯೆಯ ದಿನ ಕೆಲವೊಂದು ಕೆಲಸಗಳನ್ನು ಅಪ್ಪಿತಪ್ಪಿ ಕೂಡ ಮಾಡಬಾರದು. ಹಾಗಾದರೆ ಅಂತಹ ಕೆಲಸ ಯಾವುದು ಅಂತ ತಿಳಿದುಕೊಳ್ಳೋಣ. ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಪ್ರತಿ ತಿಂಗಳು ಅಮಾವಾಸ್ಯೆ ಬರುತ್ತೆ. ಪ್ರತಿಯೊಂದು ಅಮಾವಾಸ್ಯೆಯನ್ನು ಒಂದೊಂದು ವಿಶೇಷ ಹೆಸರಿನಿಂದ ಕರೆಯಲಾಗುತ್ತೆ. ಅದೇ ರೀತಿ ನಾಳೆ ಬರುವಂತಹ ಅಮಾವಾಸ್ಯೆಗೆ ಮೌನಿ ಅಮಾವಾಸ್ಯೆ ಅಂತ ಕರೀತಾರೆ. ದಾನ ಧರ್ಮದಿಂದಲೂ ಈ ದಿನ ನಾವು ಲಾಭವನ್ನು ಪಡೆದುಕೊಳ್ಬಹುದು. ಆದರೆ ಕೆಲವೊಂದು ಒಳ್ಳೆಯ ಕೆಲಸವನ್ನು ಮಾಡುವಂತೆ ಇನ್ನು ಕೆಲವೊಂದು ಕೆಟ್ಟ ಕೆಲಸಗಳನ್ನು ಈ ದಿನ ಮಾಡಲೇಬಾರದು ಅನ್ನುತ್ತೆ ಪುರಾಣ. ಮೌನಿ ಅಮಾವಾಸ್ಯೆ ದಿನ ಮಾಡಲೇಬಾರದಂತಹ ಕೆಲವೊಂದು ಕೆಲಸಗಳು ಯಾವುವು ಅನ್ನೋದನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಯಾವುದೇ ಹಬ್ಬ ಹರಿದಿನ ಆಚರಣೆಗಳಿರಬಹುದು, ಅದರಲ್ಲಿ ಮೊದಲಿಗೆ ಪ್ರಾರಂಭವಾಗುವುದೇ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳುವುದು. ಹೌದು, ಎಲ್ಲರೂ ಕೂಡ ಮೌನಿ ಅಮಾವಾಸ್ಯೆಯ ದಿನ ಬೆಳಗ್ಗೆ ಬೇಗನೆ ಎದ್ದೇಳುವುದನ್ನು ರೂಢಿಸ್ಕೊಳ್ಬೇಕು. ಹಿಂದೂ ಧರ್ಮದ ಪ್ರಕಾರ ಪ್ರತಿಯೊಬ್ಬರೂ ನಾಲ್ಕು ಗಂಟೆಯಿಂದ ಆರು ಗಂಟೆಯ ಒಳಗೆ ನಿದ್ದೆಯಿಂದ ಏಳಬೇಕು. ಆದರೆ ಹಿಂದಿನ ದಿನಗಳಲ್ಲಿ ಅದನ್ನು ಪಾಲಿಸುವವರೇ ವಿರಳ. ಆದರೆ ಮೌನಿ ಅಮಾವಾಸ್ಯೆಯ ದಿನದಂದು ತಡವಾಗಿ ಏಳಲೇಬಾರದು. ಯಾಕೆಂದರೆ ತಡವಾಗಿ ಏಳೋದ್ರಿಂದ ದುಷ್ಟಶಕ್ತಿಗಳು ಬರುತ್ತವೆ. ಅಂತಹ ಅಭ್ಯಾಸಗಳು ಆದರೆ ನಮ್ಮ ಜೀವನದಲ್ಲಿ ಕಷ್ಟದ ಸಂಗತಿಗಳನ್ನು ಎದುರಿಸಬೇಕಾಗತ್ತೆ. ವ್ಯಕ್ತಿಗಳಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚುತ್ತೆ. ಇಂತಹ ನಕಾರಾತ್ಮಕ ಶಕ್ತಿ ಅಮಾವಾಸ್ಯೆ ದಿನ ಹೆಚ್ಚಾಗಿರೋದ್ರಿಂದ ಆಕರ್ಷಣೆ ಕೂಡ ಜಾಸ್ತಿ ಇರುತ್ತೆ. ಇದರಿಂದ ಮೌನಿ ಅಮಾವಾಸ್ಯೆ ಎಂದು ತಡವಾಗಿ ಎದ್ದೇಳಬೇಡಿ. ಬೆಳಗ್ಗೆ ಬೇಗ ಎದ್ದ ಬಳಿಕ ನೀವು ಏನನ್ನೂ ಮಾತನಾಡದೆ ಹೋಗಿ ಸ್ನಾನವನ್ನು ಮಾಡಿಕೊಂಡು ದೇವರಿಗೆ ಪ್ರಾರ್ಥನೆಯನ್ನು ಮಾಡಿ. ಸ್ನಾನ ಮಾಡುವ ನೀರಿಗೆ ಕಪ್ಪು ಎಳ್ಳನ್ನು ಹಾಕಿಕೊಂಡರೆ ಒಳ್ಳೆಯ ಪರಿಣಾಮ ಸಿಗುತ್ತದೆ. ಇನ್ನು ಸ್ನೇಹಿತರೆ, ಪತಿ ಪತ್ನಿಯರು ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಈ ದಿನ ಬ್ರಹ್ಮಚರ್ಯವನ್ನು ಪಾಲಿಸಿದ್ರೆ ತುಂಬಾ ಒಳ್ಳೆಯದು. ಮೌನಿ ಅಮಾವಾಸ್ಯೆ ದಿನದಂದು ಪೂರ್ವಜರನ್ನು ಸಂತುಷ್ಟಗೊಳಿಸೋದು ವಿಶೇಷ. ಪೂರ್ವಜರನ್ನು ಸಂತುಷ್ಟಗೊಳಿಸಲು ಅವರಿಗೆ ತರ್ಪಣವನ್ನು ನೀಡುವುದು, ಶ್ರಾದ್ದವನ್ನು ಮಾಡೋದನ್ನು ಹೆಚ್ಚಿನದಾಗಿ ಮಾಡಬೇಕು. ಸ್ನೇಹಿತರೆ, ಈ ದಿನ ನಾವು ನಿರ್ಗತಿಕರಿಗೆ, ಬಡವರಿಗೆ, ಅಸಹಾಯಕರಿಗೆ ಸಾಧ್ಯವಾದಷ್ಟು ಸೇವೆಯನ್ನು ಮಾಡಬೇಕು. ಅಂದರೆ ನಮ್ಮ ಕೈಲಾದಷ್ಟು ದಾನವನ್ನು ಕೂಡ ಮಾಡಬಹುದು. ಅವರಿಗೆ ಬೇಕಾದಂಥ ವಸ್ತುಗಳು ಅಂದರೆ ಅವರಿಗೆ ಅವಶ್ಯಕತೆ ಇರುವಂತಹ ವಸ್ತುಗಳನ್ನು ದಾನ ಮಾಡಿದ್ರೆ ಅದರಿಂದ ಹೆಚ್ಚಿನ ಫಲ ಸಿಗುತ್ತೆ. ಅವರಿಗೆ ಅವಶ್ಯಕತೆ ಇಲ್ಲದೇ ಇದ್ದರೂ ನಾವು ಬೇರೊಂದು ವಸ್ತುಗಳನ್ನು ಕೊಟ್ಟರೆ ಅದರಿಂದ ಅವರಿಗೆ ಏನು ಪ್ರಯೋಜನ ಇಲ್ಲ ಅಂತ ಅಂದರೆ ಆ ದಾನ ಕೂಡ ನಿಷ್ಪ್ರಯೋಜಕ. ಉದಾಹರಣೆಗೆ ಬಡವರಿಗೆ ಮೂಲಭೂತವಾಗಿ ಬೇಕಾಗಿರುವುದೇನು? ಆಹಾರ, ಹಾಗೆ ಒದೆಯಲು ವಸ್ತ್ರ, ಹಾಕಿಕೊಳ್ಳಲು ವಸ್ತ್ರಗಳು. ಹೀಗೆ ಇನ್ನು ಯೋಚನೆ ಮಾಡೋದಾದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲು ಪುಸ್ತಕಗಳು ಹಾಗೂ ಬ್ಯಾಗ್ಗಳು, ಇಂತಹ ಉಪಯುಕ್ತ ವಸ್ತುಗಳನ್ನು ದಾನ ಮಾಡೋದ್ರಿಂದ ಒಳ್ಳೆಯ ಪರಿಣಾಮವನ್ನು ಪಡಿಬಹುದು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಮೌನಿ ಅಮಾವಾಸ್ಯೆಯಂದು ಕೆಲವೊಂದು ಮರಗಳ ಅಡಿಯಲ್ಲಿ ನಿಲ್ಲಲೇಬಾರದು. ಅದರಿಂದ ನಕಾರಾತ್ಮಕ ಶಕ್ತಿ ಹೆಚ್ಚಾಗಿ ನಮ್ಮ ಬಳಿ ಬರುತ್ತೆ ಅಂತಾರೆ. ಅದರಲ್ಲೂ ಮುಖ್ಯವಾಗಿ ಆಲದ ಮರ, ಮದರಂಗಿ ಗಿಡ ಅಂದರೆ ಗೋರಂಟಿ ಗಿಡ, ಅಶ್ವತ್ಥ ಮರ, ದೇವಾಲಯದಲ್ಲಿರುವಂತಹ ಮರವಲ್ಲ, ಬೇರೆ ಸ್ಥಳದಲ್ಲಿರುವಂತಹ ಅಶ್ವತ್ಥ ಮರ. ಇಲ್ಲಿ ಶಕ್ತಿಗಳು ಅಮಾವಾಸ್ಯೆಯ ದಿನ ಹೆಚ್ಚಾಗಿರುತ್ತೆ. ಈ ದಿನ ನಕಾರಾತ್ಮಕ ಶಕ್ತಿ ಹೆಚ್ಚಾಗಿರುವ ಕಾರಣ ದೇವರ ನಾಮಜಪವನ್ನು ಪ್ರತಿನಿತ್ಯ ನಾವು ಮನಸ್ಸಿನಲ್ಲಿ ಮಾಡಿಕೊಳ್ಬೇಕು. ಮೌನಿ ಅಮಾವಾಸ್ಯೆಯ ದಿನ ಸಾಧ್ಯವಾದರೆ ಮೌನವ್ರತವನ್ನು ಮಾಡಿ. ಇಂದಿನ ಜೀವನದ ಜಂಜಾಟದಲ್ಲಿ ಮೌನವ್ರತ ಮಾಡುವುದು ಸುಲಭದ ಮಾತೇನಲ್ಲ. ನಿಮಗೆ ಸಾಧ್ಯವಾಗುತ್ತೆ ಅನ್ನೋದಾದರೆ ದಯವಿಟ್ಟು ಮೌನವ್ರತವನ್ನು ಪಾಲಿಸಿ. ಇದರಿಂದ ಯಾರಿಗೂ ಕೂಡ ತೊಂದರೆ ಆಗಬಾರ್ದು, ಇದನ್ನು ಯೋಚಿಸಿ ಮೌನವ್ರತವನ್ನು ಪಾಲಿಸಿ. ಹಾಗೆ ಗೋವುಗಳಿಗೆ ಆಹಾರವನ್ನು ನೀಡುವುದು, ಹಾಗೆ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡುವುದು, ಕುಡಿಯಲು ನೀರನ್ನು ನೀಡುವುದು, ಇದೆಲ್ಲ ಈ ಒಂದು ಅಮಾವಾಸ್ಯೆಯ ದಿನ ಮಾಡೋದ್ರಿಂದ ಒಳ್ಳೆಯ ಪರಿಣಾಮಗಳನ್ನು ಪಡೆದುಕೊಳ್ಬಹುದು. ಇಷ್ಟೇ ಅಲ್ಲದೆ ಪಿತೃಗಳು ನಮ್ಮ ಮೇಲೆ ಸಂತೃಪ್ತರಾದರೆ, ಅವರ ಸಂಪೂರ್ಣ ಆಶೀರ್ವಾದ ನಮಗೆ ಸಿಕ್ಕರೆ ನಾವು ಭಗವಂತನ ಸಂಪೂರ್ಣ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತೀವಿ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಗಂಗಾಜಲವನ್ನು ಪ್ರೋಕ್ಷಣೆ ಮಾಡಿಕೊಂಡು ಈ ದಿನ ಸ್ನಾನವನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ನಿಮಗೆ ಸಾಧ್ಯವಾದರೆ ಪವಿತ್ರವಾದ ನದಿಗಳ ಬಳಿ ಕೂಡ ಸ್ನಾನ ಮಾಡಬಹುದು. ಸಾಧ್ಯವಾಗದೇ ಹೋದರೆ ಮನೆಯಲ್ಲಿರುವ ನೀರಿಗೆ ಗಂಗಾಜಲವನ್ನು ಬೆರೆಸಿಕೊಂಡು ಕೂಡ ಸ್ನಾನ ಮಾಡಬಹುದು. ಆದಷ್ಟು ಈ ದಿನ ಯಾವುದೇ ಕೆಟ್ಟ ಮಾತುಗಳನ್ನು ಆಡದೆ, ಕೆಟ್ಟ ಅಭ್ಯಾಸಗಳಿಗೆ ಒಳಗಾಗದೆ, ಅಂದರೆ ಧೂಮಪಾನ, ಮದ್ಯಪಾನ ಹಾಗೂ ಮಾಂಸಾಹಾರ ಸೇವನೆ ಇಂಥವನ್ನೆಲ್ಲ ತಪ್ಪಿಸಬೇಕು. ನಮಗೆ ತಿಳಿದಿದ್ದು ಕೂಡ ಇಂಥದ್ದೇ ತಪ್ಪನ್ನು ಮಾಡೋದ್ರಿಂದ ಅದರಿಂದ ದುಷ್ಪರಿಣಾಮಗಳು ಹೆಚ್ಚಾಗುತ್ತೆ. ಮಾಂಸಾಹಾರ ಸೇವನೆಯಿಂದ ಮನಸ್ಸಿನ ಮೇಲೆ, ದೇಹದ ಮೇಲೆ ನಕಾರಾತ್ಮಕ ಭಾವನೆ ಹೆಚ್ಚಾಗುತ್ತೆ. ಆದ್ದರಿಂದ ಈ ದಿನ ಆದಷ್ಟು ಸಾತ್ವಿಕ ಆಹಾರ ಸೇವನೆಯನ್ನು ಮಾಡ್ತಾ ದೇವರ ನಾಮವನ್ನು ಪಠಿಸುತ್ತಾ ಮೌನಿ ಅಮಾವಾಸ್ಯೆಯನ್ನು ನಾವು ಕಳೆಯೋಣ. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.